ಮೇಡಮ್, ಇದು ಯಾವ ಸಂಘಟನೆ ವತಿಯಿಂದ ಬಂದಿರಿ ನೀವು ಇಲ್ಲಿ ಹುಬ್ಬಳ್ಳಿಗೆ?
ರಾಜ್ಯ ಕರ್ನಾಟಕ ರಾಜ್ಯ ಹಸಿರು ಸೇನೆಯಿಂದ ಬಂದಿದ್ವಿ ನಾವು.
ಹಾಂ ಹಾಂ.
ಈಗ ಅವರು ಮೊನ್ನೆ ಲೈವ್ದಾಗ ಹೇಳಿದ್ರಲ್ಲ ಚಂದ್ರಶೇಖರ್ ಅವರು ಸರ್, ಅವ್ರು ಕರೆ ಕೊಟ್ಟಿದ್ರು ನಮ್ಗೆ. ಹಿಂಗೆ ಇಲ್ಲಿ ಒಂದು ಇದನ್ನ ಮಾಡತ್ತ ಕಾರ್ಯಕ್ರಮ ಮಾಡತ್ತಾರ, ಮನೆ ಸಿಗ್ತ ಮಾಡತ್ತಾರ ಅಂತಂದು. ಅದಕ್ಕೋಸ್ಕರ ನಾವು ಅವ್ರನ್ನ ಇದು ಮಾಡ್ಕೊಂಡು ಮಾತು ತಿಳ್ಕೊಂಡು ಬಂದಿದ್ದೀವಿ ಇಲ್ಲಿ. ಅವ್ರು ಸರ್ ಮಾತಾಡ್ತಾರೆ ಅಂತ ಹೇಳಿದಾರೆ ಸರ್.
1008 ಲಗ್ನ, ಅದರಲ್ಲಿ ಕೂಡ ತಾವು ಮದುವೆ ಆಗಿರಿ?
ಹಾಂ, ಲಗ್ನ ಮಾಡಿ ಕೊಟ್ಟಿದಾರಲ್ಲ ಚಾರ. ಹಾಂ, ಮದುವೆ ಆಗಿದ್ದೀವಿ, ಮದುವೆ ಆಗಿದ್ದೀವಿ.
ತಮ್ಮ ಊರು?
ನಮ್ಮೂರು ಇಲ್ಲಿ ಸವದತ್ತಿ ತಾಲೂಕು ಹಂಚಾಳ ಅಂತಂದ್ರೆ.
ಉತ್ತರ ಕರ್ನಾಟಕ ಸವದತ್ತಿ ತಾಲೂಕು ಹಂಚನಾಳದವರು.
ಹಾಂ ಹಾಂ, ಹಂಚಾಳದವರು.
ನಿಮ್ಮ ಸಂಗಾತಿಯವರಿಲ್ಲ ಇವಾಗ?
ಸಂಗಾತಿಯವ್ರು ಇಲ್ಲೇ ಹೊರಗಡೆ ಹೋಗಿ ಒಳಗಡೆ ಇದ್ದಾರೆ.
ಒಳಗಡೆ ಇದ್ದಾರೆ. ಈಗ 1008 ಉತ್ತರ ಕರ್ನಾಟಕ ಅಲ್ಲಿ ಮತ್ತು ಇಡೀ ರಾಜ್ಯಾದ್ಯಂತ ಏನು 1008 ಈ ಸಂಘಟನೆಯವರು ಮಾಡಿದಾರಲ್ಲ, ಬಡ ರೈತ ಕುಟುಂಬರಿಗೆ ಮತ್ತು ಬಡ ವರ್ಗದವರಿಗೆ ಇದು ಅನುಕೂಲ ಆಗೈತೆ.
ಹ್ಞೂ ಹ್ಞೂ. ಏ ಅನುಕೂಲ ಫುಲ್ ಆಗೈತೆ, ಅನುಕೂಲ ಆಗೈತಿ ನಮ್ಗೆ, ಒಳ್ಳೇದಾಗೈತೆ ರೀ, ಚೆನ್ನಾಗೈತೆ ರೀ ನಮ್ಗೆ.
ಇದರಿಂದ ನಿಮಗೇನಾಗೈತೆ? ಹಾಂ ಹಾಂ.
ಎಲ್ಲ ಈ ಥರ ಎಲ್ಲ ಮದುವೆ ಮಾಡಿಕೊಟ್ಟಿರ್ಕಿಲ್ಲ ಯಾರು, ತಂದು ಇದು ಮಾಡಿಕೊಟ್ಟಿರ್ಕಿಲ್ಲ. ಅವ್ರು ಒಳ್ಳೆ ಒಂದು ಇದು ಮಾಡಿ ಕೊಟ್ರ. ಒಂದು ಮನೆ ಒಂದು ಮಾಡಿಸಿ ಕೊಡ್ತಾರೆ ಅಂತ ಹೇಳಿದ್ರು ಅವರು. ಅದೊಂದು ಬಂದಿದ್ದೀವಿ ಇಲ್ಲಿ.
ಈಗ ಇಲ್ಲಿ ಬಂದಿದ್ದ ಕಾರಣ ನಿಮಗೊಂದು ಮನಿ
ಹಾಂ, ಮನೆ ಒಂದು ಮಾಡಿ ಹೇಳಿದಾರೆ ಅವ್ರನ್ನ.
ವಸತಿ ಸಚಿವರಾದ ಜಮೀರ್ ಅಹಮದ್ ಅವರಿಂದ.
ಹಾಂ, ಜಮೀರಪ್ಪ
ಈಗ ಅದು ಮನಿ ಸಿಗುವುದು ಏನು ಗ್ಯಾರಂಟಿ ಅನ್ಸುತ್ತಾ?
ಗ್ಯಾರಂಟಿ ನೋಡ್ಬೇಕ್ರಿ, ಅದನ್ನ ಕೇಳ್ಬೇಕು ಚಂದ್ರಶೇಖರ್ ಅವ್ರನ್ನ.
ಮತ್ತು ಅದೇ ರೀತಿಯಾಗಿ ಇನ್ನೂ ಒಂದು ಜೋಡಿ ಕೂಡ ಈ 1008 ಮದುವೆ ಬಗ್ಗೆ ಒಂದೆರಡು ಮಾತಾಡೋದು.
ಸರ್, ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಹೆಸರು ಭಾಗ್ಯಶ್ರೀ. ನಾವು ಬಂದ್ಬಿಟ್ಟು ಗುಲ್ಬರ್ಗ ಜಿಲ್ಲೆ ಜೇವರ್ಗಿ ತಾಲೂಕು ಕಲ್ಲೂರ್ಕಿ ಅಂತ ಬಂದಿರೋದು. ನಾವು ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಚಂದ್ರಶೇಖರ್ ಅವರು 1008 ಕಲ್ಯಾಣೋತ್ಸವವನ್ನು ಹಮ್ಮಿಕೊಂಡಿದ್ದರು. ಅದರಲ್ಲಿ ನಾವಿಬ್ಬರು ಮದುವೆಯಾಗಿದ್ದು ತಮಗೆ ತುಂಬ ಖುಷಿ ಇದೆ. ಬಡ ಕುಟುಂಬದಲ್ಲಿ ಆದ ಕಾರಣ ಬಡ ಜನಕ್ಕೆ, ಬಡ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೆಯದು ಆಗಲಿ ಅನ್ನೋ ಉದ್ದೇಶದ ಕಾರಣದಿಂದಾಗಿ 1008 ಮದುವೆ ಮಾಡಿದ್ದಾರೆ. ಅದರಲ್ಲಿ ನಾವು ಭಾಗಿಯಾಗಿದ್ದು ತುಂಬ ಸಂತೋಷವಾಗಿದೆ. ಮತ್ತು ಇವಾಗ ಬಂದಿರೋ ಉದ್ದೇಶ ಏನಂದರೆ, ಹಸಿರು ಸೇನೆ ವತಿಯಿಂದ ವಸತಿ ನಿಲಯದ ಅಧ್ಯಕ್ಷರಾದ ಡಾಕ್ಟರ್ ಜಮೀರ್ ಅಹಮದ್ ಸಾಬ್ ಅವರು ಸರ್ ವತಿಯಿಂದ ಅವರಿಗೆ ಮನೆ ಎಲ್ಲರಿಗೂ 1008 ಜೋಡಿಗಳಿಗೆ ಉಚಿತವಾಗಿ ಮನೆ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದರು ಅಧ್ಯಕ್ಷರಾದವರು. ಸೊ ಹಾಗಾಗಿ ಇಲ್ಲಿ ಸಭೆ ಸೇರೋದ್ರಿಂದ ನಮಗೆ ಎಲ್ಲರೂ ಇಲ್ಲಿ ಬಂದಿದ್ದಾರೆ.
ಎಲ್ಲರೂ ಬಂದು ಈಗ ನಿಮ್ಗೆ ಮೊದಲೇನ ಇದು ಮದುವೆ ಬಗ್ಗೆ ಏನು ಕರೆ ಬಂತಲ್ಲ, ಅವಾಗ ನಿಮ್ಮ ಮನೆಯಲ್ಲಿ ಆಗಲಿ ಊರಲ್ಲಿ ಆಗಲಿ ಇದ್ರ ಬಗ್ಗೆ ಏನು ವಿಚಾರ ಮಾಡಿದ್ರಿ ನೀವು?
ಹಾಂ
ಒಂದು ಮದುವೆಯಿಂದ ನಿಮಗೆ ಎಷ್ಟು ಖರ್ಚು ವೆಚ್ಚ ಆಕಿತ್ತು? ಇದು ನೀವು ಆಯ್ಕೆ ಮಾಡೋದ್ರಿಂದ ನಿಮಗೆ ಎಷ್ಟು ಉಳಿತಾಯ ಆತು?
ಸರ್, ಅದು ತುಂಬ ಉಳಿತಾಯ ಇದೆ ಸರ್. ಉಳಿತಾಯನೂ ಆಗಿದೆ. ಮತ್ತು ಅಷ್ಟೇ ಮನೆಯಲ್ಲಾದರೆ ಜಸ್ಟ್ ನಮ್ಮ ಫ್ಯಾಮಿಲಿಯಲ್ಲಿ ಬಂಧು ಬಳಗ ಅಷ್ಟರಲ್ಲಿ ಕುಟುಂಬ, ನಮ್ಮ ಕುಟುಂಬಸ್ಥರಲ್ಲಿ ಮದುವೆ ಆಗ್ತಿದ್ದರು. ಬಟ್ ಈ ಸಾಮೂಹಿಕ ವಿವಾಹದಲ್ಲಿ ನಮ್ಮ ಕುಟುಂಬ ಅಲ್ಲದೆ ಎಲ್ಲ ಇಡೀ ಕರ್ನಾಟಕ ಜನ ಸಮ್ಮುಖದಲ್ಲಿ ಒಂದು ಮದುವೆ ಆಗಿದೆ. ತುಂಬ ಸಿಹಿ ಸರ್.
ಎಲ್ಲ ಸಮ್ಮುಖದಲ್ಲಿ ಎಲ್ಲ ಹಿರಿಯರ ಆಶೀರ್ವಾದವೂ ಸಿಕ್ತು ನಿಮಗೆ. ಈಗ ಇದೊಂದೇನೋ ಮನೆ ಒಂದು ಭಾಗ್ಯ ಸಿಕ್ಕರೆ ನಿಮಗೆ ಎಲ್ಲರೂ ಕೂಡ ಒಂದು
ಹಾಂ ಸರ್, ತುಂಬಾ ಉಪಯೋಗ ಆಗ್ತದೆ.
ಉಪಕಾರ ಆಗತ್ತೆ. ಯಾವ ಸಂಘಟನೆ ವತಿಯಿಂದ?
ಕರ್ನಾಟಕ ರೈತೋದಯ ಹಸಿರು ಸೇನೆ ಸಂಘಟನೆ.
ರೈತೋದಯ ಹಸಿರು
ಹೇಳಿ ಸರ್, ತಾವು ಯಾವ ಊರಿಂದ ಬಂದಿರಾ?
ಸರ್, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಹಳೇರ್ತಿ ಗ್ರಾಮ ನಮ್ಮದು.
ಹಾಂ
ನಾವು ಚಿತ್ರದುರ್ಗದಲ್ಲಿ ಮದುವೆ ಆಗಿದ್ದು, ವಿ.ಟಿ. ಚಂದ್ರಶೇಖರ್ ಸರ್ರಿಂದ ಮದುವೆ ಆಗಿದ್ದು. ಮದುವೆ ತುಂಬ ಖುಷಿ ಆಯಿತು ನಮಗಾಗಿ, ಭಾಳ ಒಳ್ಳೇದಾಯಿತು ನಮಗೆ.
ಹಾಂ
ನಾವು ಊರಲ್ಲಿ ಮದುವೆ ಆಗಿದ್ದರೆ ಒಂದು 5-6 ಲಕ್ಷ ಹೋಗ್ತಿತ್ತು. ಆದರೆ ನಾವು ಇಲ್ಲಿ ತುಂಬ ಬಡವರಿದ್ದ ಕಾರಣ ನಾವು ಅಲ್ಲಿ ಹೋಗಿ ಮದುವೆ ಆಗಿದ್ದು ಸ್ವಲ್ಪ ನಮ್ಗೆ ಒಳ್ಳೇದಾಯಿತು, ತುಂಬ ಒಳ್ಳೇದಾಯಿತು,
ಅಮ್ಮ, ಎಲ್ಲ ಜಾತಿ ವರ್ಗದವರು ಕೂಡ ಇದರಲ್ಲಿ ಇದ್ರ, ಮದುವೆಯಲ್ಲಿ ಭಾಗಿಯಾಗಿದ್ರ? ಒಂದೇ ಜಾತಿ ಇಲ್ಲ, ಎಲ್ಲ ಜಾತಿ ಇಡೀ ರಾಜ್ಯಾದ್ಯಂತ. ತಾವೇನು ಹೇಳ್ತೀರಿ ಈ ಮದುವೆ ಬಗ್ಗೆ?
ಏನಿಲ್ಲ ಸರ್, ಮದುವೆ ಮಾಡಿಕೊಟ್ಟಿದ್ದೆ ತುಂಬ
ಹಾಂ,
ಬಡವ್ರ ಮಕ್ಕಳಿಗೆ ಭಾಳ.
ಇದರಿಂದ ಬಡ ಮಕ್ಕಳಿಗೆ ಅನುಕೂಲ ಆಗಿದೆ.
ತುಂಬ ಅನುಕೂಲ ಆಗಿದೆ ಸರ್, ತುಂಬ ಅನುಕೂಲ ಆಗಿದೆ.
ಒಂದು ಈಗ ನಿವೇಶನ ಏನು ಹುಬ್ಬಳ್ಳಿಗೆ ಬಂದಿರಲ್ಲ, ಈ ಒಂದು ಮನೆ ಸಿಕ್ಕರು ಕೂಡ ನಿಮಗ ಅದರಿಂದ ಅನುಕೂಲ ಆಗತ್ತಾ ಆರ್ಥಿಕವಾಗಿ ನೀವು?
ಹಾಂ ತುಂಬ ತುಂಬ ಅನುಕೂಲ ಆಗುತ್ತೆ ಸರ್, ತುಂಬ ಅನುಕೂಲ ಆಗುತ್ತೆ.
ಹಾಂ ಹಾಂ
ಮನೆಯಿಂದ ತುಂಬ ನಮಗೆ ಇದಾಗ್ತದೆ.
ಅದೇ ರೀತಿಯಾಗಿ ಸರ್, ತಾವು ಕೂಡ ಈ 1008 ಮದುವೆ ಏನು ಮಾಡಿದ್ರಲ್ಲ, ಆ ಮದುವೆಗೆ ತಯಾರಿ ಮತ್ತು ಮದುವೆ ಯಶಸ್ಸು ಮತ್ತು ಈಗ ಅವರಿಗೆ ಸಂಪೂರ್ಣವಾಗಿ ಮನೆ ಕೊಡುವ ಜವಾಬ್ದಾರಿ ತಮ್ಮ ಹೆಗಲ ಮೇಲಿದೆ, ಇದರ ಬಗ್ಗೆ ತಾವೇನು ಹೇಳ್ತೀರಾ?
ಏನಿಲ್ಲ ಸರ್, ಇವಾಗ ನಾವ್ ಏನ್ ಇಷ್ಟು ಜನ ಬಂದಾರ, ಈ ಜನಕ್ಕೆ ಏನಿಲ್ಲ ಮನಿಗಳು ಕೊಡಿಸಿ ಆ ಜನಕ್ಕೆ ಬದುಕುವಂತದ್ದು ಏನೈತಿ ಸರ್ಕಾರ ಮ್ಯಾಗ ಒತ್ತಡ ತಂದು ಸರ್ಕಾರದಿಂದ ಮನಿನೂ ಆತು, 10 ಲಕ್ಷ ರೂಪಾಯಿ ಮನಿ. ಇವಾಗ ನಾವು ಹೇಳಿದಾರ ಅವರು ಜಮೀದ್ ಅಹಮದ್ ಅವರು ಬಾ ಅಂತ ಹೇಳಿದಾರ, ಅವ್ರು ಘೋಷಣೆ ಮಾಡ್ತೀನಿ ಅಂತ ಹೇಳಿದಾರೆ. ಇದನ್ನ ಕೊಡಿಸಿ ಆಮೇಲೆ ಆ ಕುಟುಂಬಕ್ಕೆ ಏನೇ ಮುಂದೆ ಬದುಕಾಕುನು ಸರ್ಕಾರದಿಂದ 1 ಲಕ್ಷ 1.5 ಲಕ್ಷ ರೂಪಾಯಿ ಒಂದ್ 2 ಆಕಳ ಇಲ್ಲ ಒಂದ್ 2 ಹಸು ಕೊಡಿಸಿ ಆ ಕುಟುಂಬ ಬದುಕುವಂತದ್ದು ಒಂದ್ ಮಾಡಿ, ಮತ್ತೆ ಸರ್ಕಾರದಿಂದ SC ST ಮಂದಿಗೆ ಅವ್ರಿಗೆ ಜಾಗ ಇರ್ಲಿಲ್ಲ ಅಂದ್ರೆ, ಮನಿ ಇರ್ಲಿಲ್ಲ ಅಂದ್ರೆ, ಆಮೇಲೆ ಅವ್ರಿಗೆ ಹೊಲ ಇರ್ಲಿಲ್ಲ ಅಂದ್ರೆ ಸರ್ಕಾರದಿಂದ 1 ಎಕರೆ ಹೊಲ ಕೊಡ್ತಾರ ಅವ್ರಿಗೆ. ಹೊಲ ಕೊಡೋರು ಬೇಕು, ತಗೋರು ಬೇಕು. ಕೊಟ್ಟದ ಅರ್ಜಿ ಇದೆ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ZP office ಕೊಟ್ರೆ ಆ ಹಳ್ಳಿ ಒಳಗ್ ಮಾಡಿದ್ರೆ ಅಲ್ಲಿ ಸರ್ಕಾರದಿಂದ ಅವ್ರಿಗೆ ಆದೇಶ ಮಾಡ್ತಾರ. ಇದನ್ನ ಜವಾಬ್ದಾರಿ ನಾ ಏನೇ ಬಂದ್ರು ಏನಾದ್ರು ಹೆಗಲಿಗೆ ಹೆಗಲು ಹಚ್ಚಿ ಆ ಕುಟುಂಬಕ್ಕೆ ಏನೇ ಬಂದ್ರು ನಾವ್ ತಯಾರಾಗಿ ಅದಕ್ಕೆ ಏನೇ ಬಂದ್ರು ನಾವು ಮಾಡಿಕೊಡ್ತೀವಿ ಅಂತೇಳಿ ನಾನು ಹೇಳ್ತೀನಿ.
ಸರ್, ಈಗ ತಾವು ಹೇಳ್ತಾ ಇದ್ದೀರಿ ಹೆಗಲ ಮೇಲೆ ಹೆಗಲು ಕೊಟ್ಟು ತಾವು ಜವಾಬ್ದಾರಿಯನ್ನು ನಿಭಾಯಿಸ್ತೀವಿ ಅಂತೇಳಿ. ಆದ್ರೆ ನಿಮ್ಮ 1008 ಮದುವೆಯಲ್ಲಿ ಸರ್ಕಾರದ ವತಿಯಿಂದ ಮಾನ್ಯ ಸಿದ್ದರಾಮಯ್ಯ ಅವರು ಬರಬೇಕಾಗಿತ್ತು. ಯಾವ ಸರ್ಕಾರದ ಮುಖ್ಯ ಜವಾಬ್ದಾರಿಯವರು ಕೂಡ ತಮ್ಮ ಮದುವೆಯಲ್ಲಿ ಭಾಗಿಯಾಗಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ ಸರ್, ಯಾಕಂದ್ರೆ ಅದು ಏನೈತಂದ್ರೆ ದೊಡ್ಡವ್ರ ಕೆಲಸ ಅದು. ಅವ್ರು ಏನ್ ಮಾಡಿದ್ರಂದ್ರೆ ಇಲ್ಲಿ ನರಗುಂದ ಇದು ನವಲ್ಗುಂದಾಗ ಆ ಗೋನು ಕೋಮರೆಡ್ಡಿ ಇದು ಅವ್ನ ಮಗನ ಮದುವೆ ಇತ್ತು. ಮುಂದೆ ಹೊತ್ತೊಂಟ್ರೆ ಇಲ್ಲಿ ಇದು ಇತ್ತು, ಅದು ಏನಂದ್ರೆ ಅಧಿವೇಶನ ಇತ್ತು. ಅವ್ರು ಅಲ್ಲಿ ಬರ್ಲಿಲ್ಲ. ಗುರು ಹಿರಿಯರದಿಂದ ನಾವು ಹೋಮ ಮಾಡಿಸಿ ಬ್ರಾಹ್ಮಣರು ಕರೆಸಿ ಎಲ್ಲ ರೀತಿಯಿಂದ ನಾವು ಒಳ್ಳೇದಾಗೆ ಸರ್ ಅದು. ಯಾಕಂದ್ರೆ ಇಂಥ ಮದುವೆ ಎಂದೂ ಆಗಿಲ್ಲ. ಬಟ್ ಇದಕ್ಕೆ ಹೆಚ್ಚಿನ ಪ್ರಮಾಣ ನೆಕ್ಸ್ಟ್ ಬರುವಂಥ ದಿನಗಳ 2011 ಮದುವೆನೂ ಮಾಡಕ್ಕೂ ನಾವು ತಯಾರದೀವಿ ಬಡ ಕುಟುಂಬದವು.
ಅಲ್ಲ, ಸರ್ಕಾರಕ್ಕೂ ಕೂಡ ಇದು ಸಾಧ್ಯವಾಗದ ರೀತಿಯಲ್ಲಿ 1008 ಮದುವೆ ಮಾಡಿದ್ರಿ.
ಮಾಡಿದ್ರಿ.
ಆ ಮದುವೆಯಲ್ಲಿ ರಾಜ್ಯದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಯವರು ಭಾಗಿಯಾಗಬೇಕಾಗಿತ್ತು.
ಆಗ್ಬೇಕಾಗಿತ್ತು, ಅವ್ರು ಆಗಿಲ್ಲ ಸರ್. ಯಾರು ಶಾಸಕರು ಸಂಸದರು ಯಾರು ಬಂದಿಲ್ಲ.
ಅದ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ.
ಎದ್ದು ಕಾಣ್ತಾ ಸರ್.
ಈಗ ಮುಂದಿನ ನಡೆ ನಿಮ್ದು?
ನಮ್ದು ಮುಂದಿನ ನಡೆ ಏನಿಲ್ಲ ಸರ್. ನೆಕ್ಸ್ಟ್ ಏನೈತಿಗೆ ಎಷ್ಟು ಇವಾಗ 1008 ಕುಟುಂಬ ಐತಲ್ಲ, ಸೀದಾ ನಾವು ಬೆಂಗಳೂರಿಗೆ ನಾವು ಚಲೋ ಹೋಗಿ ಒಂದು ಕುಟುಂಬದಿಂದ 10-15 ಜನ ಹೋಗಿ CM ನ ಅಲ್ಲಿ ಕರೆಸ್ತೀವಿ ನಾವು. CM ನಲ್ಲಿ ಕರೆಸಿ ನಮ್ಗೆ ಏನು ಬೇಡಿಕೆ ಇದಾವ ಅವ್ರು ಅಲ್ಲಿ ಘೋಷಣೆ ಮಾಡೋದನ್ನ ನಾವು ಇದನ್ನ ಬಿಡಲ್ಲ. ರೈತ ಕುಲ ಇದು, ಅನ್ನ ಹಾಕೋ ರೈತ, ದೇಶಕ್ಕೆ ಸೈನಿಕ, ರಕ್ಷಣೆ ಮಾಡೋ ಪೊಲೀಸ. ರೈತ ಇರ್ಲಿಕ್ಕಂದ್ರೆ ಏನಿಲ್ಲ, ಅವ್ರು ತಿಳ್ಕೊಬೇಕು. ಅದಕ್ಕೆ ದಯಮಾಡಿ ಇದು ಏನೇ ಬಂದ್ರು ನಾವು ತಯಾರಾಗ್ತೀವಿ.
ಸರ್, ಈಗ ಮದುವೆಯಿಂದ ನೀವು ಇನ್ನೂ ಹೊರಗಡೆ ಬಂದಿಲ್ಲ ಅನ್ನುವಂತ ಕಾಣಿಸ್ತೈತೆ.
ಆಯ್ತು, ಹೌದು ಸರ್.
ಈ ಮುಂದಿನ ಹೋರಾಟ, ಮದುವೆ ಈಗ 1008 ಮದುವೆ ಮಾಡಿದಿರಿ, ಮುಂದಿನ ನಿಮ್ಮ ಸಂಘಟನೆ ವತಿಯಿಂದ ಏನೇನು ಹೋರಾಟ ಇರುತ್ತೆ?
ನಮ್ದು ಏನಿಲ್ಲ ಸರ್, ಈಗ ಅವ್ರಿಗೇನು ಮನಿ ಕೊಡ್ಸೋದು ಒಂದೇದು, ಮುಂದೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ZP ಬಂದು ಅದಕ್ಕೂ ನಾವು ತಯಾರಾಗ್ತೀವಿ ಎಲ್ಲಾ ರೀತಿ.
ಹ್ಮ್. ಹೌದು.
ಯಾಕಂದ್ರೆ ಇವ್ರು ನಾವು ಮಣ್ಣು ಕೊಟ್ಟಾಗ ಅದು ಶುದ್ಧ ಆಗೋದು. ಅವ್ರು ಮಣ್ಣು ಕೊಡ್ಲಿಲ್ಲ ಅಂದ್ರೆ ಆಗಲ್ಲ. ನಾ ಎಲ್ಲಿಂದ ಬಿದ್ದೆ, ಯಾರಿಂದ ಬಿದ್ದೆ, ನಾ ರೈತ ಸಂಘದಿಂದ ಬಿದ್ದೆ, ರೈತರಿಂದ ಬಿದ್ದೆ ಅಂತ ಹೇಳಿ ಅವ್ರಿಗೆ ಅರಿವು ಹುಟ್ಟಿಸ್ತೀವಿ, ಅಲ್ಲಿ ಮಾಡೇ ಮಾಡ್ತೀವಿ, ಅವ್ರಿಗೆ ಮಣ್ಣು ಕೊಡ್ತೀವಿ.
ಅನ್ನದಾತನಿಗೆ ಜೈ ರೈತ.